Kharge ಸಾಹೇಬ್ರಿಗೆ ಹಿ ಸ್ಟೇಬಲ್, ಯಾವುದೇ ರೀತಿಯಾದಂಥ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ, ನಾನು ಯಾವಾಗಲೂ ನಿಜ ಹೇಳ್ತೀನಿ, ನೀವು ಪ್ರಸಾರನೂ ಮಾಡಲ್ಲ, ನೀವು ಪ್ರಚಾರನೂ ಮಾಡಲ್ಲ.
ಹೈಕಮಾಂಡ್ ಮೇಲೆ ಇರೋದ್ರಿಂದ.
ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಈ ಬಿಜೆಪಿದವರು ಆರ್ ಎಸ್ ಎಸ್ದವರು ಇವ್ರು ಹುಟ್ಟು ನೂರು ವರ್ಷ ಆಗಿಲ್ಲ, ಮೂರ್ ಸಾವಿರ ವರ್ಷದ ಇತಿಹಾಸ ಇದೆ ಸನಾತನ ಧರ್ಮಕ್ಕೆ, ಇವ್ರೇನ್ರಿ ಪ್ರೊಟೆಕ್ಟ್ ಮಾಡ್ತಾರೆ? ತ್ರಿಶೂಲ ದೀಕ್ಷೆ ದೀಕ್ಷೆ ಮಾಡಿ ಎಲ್ಲ ಬಿಜೆಪಿ ಶಾಸಕರು ಅವ್ರವ್ರ ಮಕ್ಕಳಿಗೆ ತ್ರಿಶೂಲ ದೀಕ್ಷೆ ನಾಳೆ ಮಾಡ್ಲಿ, ಮಾಡ್ಬಿಟ್ಟು ಇಟ್ಕೊಂಡು ಓಡಾಡ್ಲಿ ಪಬ್ಲಿಕ್ನಲ್ಲಿ. ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ನಾವು ತಗೋತೀವಿ. ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಅಲ್ಲಿ ನೋಡ್ರೆ ಬೆಳಿಗ್ಗೆ ಎದ್ರೆ ಈ ಮೋದಿ ಅವರ ಫ್ರೆಂಡು ಟ್ರಂಪ್ ಟ್ಯಾರಿಫ್ ಮೇಲೆ ಟ್ಯಾರಿಫ್ ಆಗ್ತಾ ಇದ್ದಾರೆ. ಒಂದು ನಾಳೆ ಅವ್ರ ವಿಜಯದಶಮಿ ಘೋಷಣೆಯಲ್ಲಿ ಒಂದು ಇನ್ನೊಂದು ಸೇರಿಸಿ ಆರ್ ಎಸ್ ಎಸ್ ಅವರು ಕೂಡ ಮದುವೆ ಮಾಡ್ಕೋಬೇಕು, ಆರ್ ಎಸ್ ಎಸ್ ಅವರು ಕೂಡ ಒಂದು ಎಂಟತ್ತು ಜನ ಮಕ್ಕಳು ಹುಟ್ಟಿಸ್ಬೇಕು, ಅವರಿಗೆಲ್ಲರಿಗೂ ಧರ್ಮ ರಕ್ಷಣೆ ಬಿಡಬೇಕು ಅಂತ ಒಂದು ಹೇಳಿ ಪ್ರತಿ ಹೆಕ್ಟರಿಗೆ ಎಂಟು ಸಾವಿರದ ಐನೂರು ರೂಪಾಯಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಆಮೇಲೆ ಬಿಜೆಪಿ ಅವರು ನೀವು ನಿಮ್ ಕೆಲಸ ಮಾಡಿ ಆಮೇಲೆ ಕೇಂದ್ರ ಹತ್ರ ಹೋಗಿ ಅಂತ ನಮ್ ಕೆಲಸ ನಾವು ಮಾಡಿದೀವಿ. ಈಗ ಅವ್ರ ಕೆಲಸ ಮಾಡೋ ಜವಾಬ್ದಾರಿ ಇದೆ. ಎಂ ಪಿಗಳು ಯಾರು ಇದ್ದಾರೆ, ಬಿಜೆಪಿ ಎಂ ಪಿಗಳು, ಜೆ ಡಿ ಎಸ್ ಎಂ ಪಿಗಳು ಇರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಇವತ್ತೇನು ಅಧಿಕಾರ ಅನುಭವಿಸ್ತಾ ಇದ್ರೆ ಮಜಾ ಮಾಡೋದ್ ಬಿಟ್ಟು ಕನ್ನಡಿಗರ ಪರವಾಗಿ ಮಾತಾಡಿ. ಇವತ್ತನ ಹೋಗಿ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಹೇಳಿ, ನಿರ್ಮಲಾ ಸೀತಾರಾಮನ್ ಅವರಿಗೆ ಹೇಳಿ, ನೋಡಮ್ಮ ನಿಮ್ಮ ಋಣ ತೀರ್ಸೋ ಟೈಮ್ ಬಂದಿದೆ, ಕರ್ನಾಟಕದವರು ಕನ್ನಡಿಗರು ಎರಡೆರಡು ಸರಿ ನಿಮ್ಗೆ ಆರ್ಸ್ ಕಳಿಸಿದ್ದಾರೆ. ಬರೇ I T services ಎಷ್ಟು ಗೊತ್ತಾ ಸರ್ ಎಕ್ಸ್ಪೋರ್ಟ್ ನಾವು ಕರ್ನಾಟಕದಿಂದ ಮಾಡ್ತಾ ಇರೋದು ಕೇಂದ್ರ ಸರ್ಕಾರಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ. ಒಂದ್ ರೂಪಾಯಿ ಬರ್ತಾ ಇಲ್ಲ ನಮ್ಗೆ ಅದರಲ್ಲಿ. ನಾವು ಭಿಕ್ಷೆ ಪಾತ್ರೆ ತಗೊಂಡು ಹೋಗ್ಬೇಕಾ? Prahlad Joshi ಅವ್ರು ದಿನಾ ಬಂದು ಮುಂದೆ ಮಾತಾಡ್ತಾರಲ್ಲ, ಒಂದ್ಸರಿ ಏನೋ ಒಂದ್ ಪತ್ರ ತೋರಿಸ್ಬಿಡ್ರಿ ಕರ್ನಾಟಕದ ರೈತರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಬರ್ದಿರೋದು ನನಗೆ. ಮೋದಿಯವರ ಮನ್ ಕಿ ಬಾತ್ ಅನ್ನ ಕೇಳ್ಕೊಂಡು ಮೋದಿಯವರ ಮನ್ ಕಿ ಬಾತ್ ಅನ್ನ ಕನ್ನಡದಲ್ಲಿ ಅನುವಾದನೆ ಮಾಡಿ ಫೇಸ್ಬುಕ್ ನಲ್ಲಿ ಹಾಕೋದು ಅಷ್ಟೇ ಇವ್ರ ಕೆಲಸ. ಸುಪ್ರೀಂ ಕೋರ್ಟ್ ಅವರು ಕಪಾಳ ಮೋಕ್ಷ ಹಾಕಿದ ಮೇಲೆ ಇವರು ರಿಲೀಸ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು.